ಚಿಕ್ಕೋಡಿಯಿಂದ ಅಮಿತ್ ಕೋರೆ ಅವರಿಗೆ ಬಿಜೆಪಿ ಟಿಕೆಟ್ ನೀಡಲು ಜಲಾಲ್ಪುರ್ ಮುಖಂಡರ ಆಗ್ರಹ. ಮಾಜಿ ರಾಜ್ಯಸಭಾ ಸದಸ್ಯರು, ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಸುಪುತ್ರರಾದ ಅಮಿತ್ ಕೋರೆಯವರಿಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ನೀಡಬೇಕೆಂದು ಜಲಾಲ್ಪುರ್ ಗ್ರಾಮದ ಕೋರೆ ಅಭಿಮಾನಿ ಬಳಗದ ಮುಖಂಡರು ಬಿಜೆಪಿ ಹೈಕಮಾಂಡ್ಗೆ ಒತ್ತಾಯಿಸಿದ್ದಾರೆ. ರಾಯಬಾಗ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡ ಸದಾಶಿವ ಜಗದಾಳೆ ಈ ವಿಷಯ ತಿಳಿಸಿದ್ದಾರೆ. ರೈತರ ಸಮಗ್ರ ಅಭಿವೃದ್ಧಿಗಾಗಿ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸೃಷ್ಟಿಕರ್ತ, ರೈತ ಮಿತ್ರ ಚಿದಾನಂದ್ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು, ಡಾಕ್ಟರ್ ಪ್ರಭಾಕರ್ ಕ್ರೆಡಿಟ್ ಸೊಸೈಟಿಯ ಆಮಂತ್ರಿತ ದಿಗ್ದರ್ಶಕರು, ಕೆಎಲ್ಇ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು, ರಾಷ್ಟ್ರೀಯ ಸಕ್ಕರೆ ಕಾರ್ಖಾನೆಗಳ ಮಹಾಮಂಡಳದ ಸಂಚಾಲಕರು, Shivashakti sugars limited Savadatti, K L E ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು, ಜನಶಕ್ತಿ ಫೌಂಡೇಶನ್ ಚಿಕ್ಕೋಡಿ ಸಂಸ್ಥಾಪಕರು, ಡಾಕ್ಟರ್ ಪ್ರಭಾಕರ್ ಕೋರೆ ಚಾರಿಟೇಬಲ್ ಆಸ್ಪತ್ರೆಯ ಅಧ್ಯಕ್ಷರು, ಬಸವ ಇಂಟರ್ನ್ಯಾಷನಲ್ ಸ್ಕೂಲಿನ ಅಧ್ಯಕ್ಷರು ಸೇರಿದಂತೆ ಹಲವಾರು ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿ ಸೈ ಎನಿಸಿಕೊಂಡು ಅಮಿತ್ ಕೋರೆಯವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಹಕಾರ, ಶಿಕ್ಷಣ ಮತ್ತು ಕೈಗಾರಿಕೋದ್ಯಮದಲ್ಲಿ ಅಪಾರ ಸಾಧನೆ ಮಾಡಿದ್ದಾರೆ. ಗಡಿ ಭಾಗದ ರಾಯಬಾಗ್ ಮತ್ತು ಚಿಕ್ಕೋಡಿ ಭಾಗದಲ್ಲಿ ಒಂದು ಖಾಸಗಿ ಹಾಗೂ ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ನಡೆಸುತ್ತಿರುವ ಅಮಿತ್ ಅವರು ಗಡಿ ಭಾಗದ ಸಾವಿರಾರು ಯುವಕರಿಗೆ ಉದ್ಯೋಗ ಕಲ್ಪಿಸಿದ್ದಾರೆ. ಅಂಥವರಿಗೆ ಈ ಬಾರಿ ಲೋಕಸಭೆ ಟಿಕೆಟ್ ನೀಡಿದರೆ ಕ್ಷೇತ್ರದ ಚಿತ್ರಣವೇ ಬದಲಾಗಲಿದೆ. ಈಗಿರುವ ಸಂಸದರು ಕೇವಲ ಚಿಕ್ಕೋಡಿ ಹಾಗೂ ನಿಪ್ಪಾಣಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿದ್ದು, ರಾಯಬಾಗ್ ಭಾಗದಲ್ಲಿ ಏನೂ ಅಭಿವೃದ್ಧಿ ಮಾಡಿಲ್ಲ. ಆದ್ದರಿಂದ ನಮ್ಮ ಆಕಾಂಕ್ಷಿ ಅಮಿತ್ ಕೋರೆ ಅವರಿಗೆ ಟಿಕೆಟ್ ನೀಡಬೇಕು. ಈ ಭಾಗದ ಅಪಾರ ಜನರು ಅಮಿತ್ ಕೋರೆಗೆ ಬೆಂಬಲಕ್ಕೆ ನಿಂತಿದೆ ಎಂದರು. ಈ ಸಂದರ್ಭದಲ್ಲಿ ರಾಜು ಜಾಧವ್, ಬಸು ಅವಣ್ಣವರ್, ಪ್ರಭಾಕರ್ ಹವಾಲ್ದಾರ್, ಸಂಜು ಜಾಧವ್, ವಿನಾಯಕ್ ಪವಾರ್, ಪಾಂಡು ಹವಾಲ್ದಾರ್, ಕಿರಣ್ ಖಣದಾಡಿ, ತಾನಾಜಿ ಮಾಂಜ್ರೆ, ಬಸು ಬೆಳಸೆ, ಸಿದ್ದು ಚೌಗ್ಲೆ, ವಿನಾಯಕ್ ಪವಾರ್, ಮಂಜು ಚೌಗ್ಲೆ ಸೇರಿದಂತೆ ಅನೇಕ ಬಿಜೆಪಿ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಂತ ಯುವ ಮುಖಂಡರು ಅಮಿತ್ ಪ್ರಭಾಕರ್ ಕೋರೆ ಅವರಿಗೆ ಲೋಕಸಭೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ಚಿಕ್ಕೋಡಿ ಲೋಕಸಭೆಗಾಗಿ ಅವರನ್ನು ಪರಿಗಣಿಸಬೇಕು. ಅವರಿಂದ ಬಹಳಷ್ಟು ಒಳ್ಳೆಯ ಕೆಲಸ ಚಿಕ್ಕೋಡಿ ಮತಕ್ಷೇತ್ರದಾಗ ಮಾಡಿದರು. ಸಾರ್ವಜನಿಕದಾಗ, ಸಹಕಾರಿ ರಂಗದಾಗ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಒಂದು ಟೈಮ್ದಾಗ ವರಿಷ್ಠರು ರಾಜ್ಯಸಭಾ ಚುನಾವಣೆಗಾಗಿ ಅವ್ರನ್ನ ಸೆಲೆಕ್ಟ್ ಮಾಡಿದರು. ಅವರು ಅಗದಿ ನಯವಾಗಿ ಅದನ್ನು ರಾಜ್ಯಸಭಾ ಬೇಡ, ನೀವು ಕೊಟ್ಟರೆ ನನಗೆ ಲೋಕಸಭಾ ಟಿಕೆಟ್ ಕೊಟ್ಟರೆ ನಾನು ಆರಿಸಿ ಬರ್ತೇನೆ, ಮತ್ತು ಈ ಭಾಗದ ಕೆಲಸ ಮಾಡೋಕ್ಕೆ ನನಗೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಅಂದು ಕೇಳ್ಕೊಂಡಿದ್ದರು. ಆ ವತಿಯಿಂದ ನಾವು ಇಡೀ ಜಲಾಲ್ಪುರ ಗ್ರಾಮಸ್ಥರು ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರಿಗೆ ಹಾಗೂ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ, ನ್ಯೂ ದೆಹಲಿ ಭಾರತೀಯ ಜನತಾ ಪಾರ್ಟಿ ವರಿಷ್ಠರಿಗೆ ನಾವು ಅತ್ಯಂತ ಕಳಕಳಿಯಿಂದ ತಮ್ಮ ಮುಖಾಂತರ ಈಗ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಚಿಕ್ಕೋಡಿ ಲೋಕಸಭಾ ವತಿಯಿಂದ ಲೋಕಸಭೆಯಿಂದ ಟಿಕೆಟ್ ಕೊಡಬೇಕಾಗಿ ತಮ್ಮಲ್ಲಿ ಜಲಾಲ್ಪುರ ಗ್ರಾಮಸ್ಥರ ವತಿಯಿಂದ ತಮ್ಮಲ್ಲಿ ಕಳಕಳಿಯ ಬೇಡಿಕೆ ಕೇಳ್ಕೊತಾ ಇದ್ದೇವೆ.
ಪಿ ರಾಷ್ಟ್ರ ಪ್ರಧಾನಮಂತ್ರಿ ಹಾಗೂ ನಮ್ಮ ರಾಜ್ಯದ ಬಿ ವೈ ರಾಘವೇಂದ್ರ ಸರ್ ಅವ್ರಿಗೆ ಒಂದು ಕಳಕಳಿ ವಿನಂತಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಬೆಳಗಾವಿ ಜಿಲ್ಲಾದಾಗ ಕೇಲಿ ಸಂಸ್ಥೆ ಹಾಗೂ ಶಿಕ್ಷಣ ಸಂಸ್ಥೆ ಹಾಗೂ ಸಕ್ಕರೆ ಕಾರ್ಖಾನೆ ಎಲ್ಲ ರೈತರಿಗೆ ಎಲ್ಲ ಕಡೆ ಸಹಕಾರ ಮಾಡಿದರು. ಈಗ ನಮ್ಮ ಕೋರೆ ಅವ್ರಿಗೆ ರಾಜ್ಯಸಭಾ ಟಿಕೆಟ್ ತಪ್ಪಿಸಿದ್ರಿಂದ ಭಾಳ ನೋವಾಗೈತಿ ನಮ್ಗೆ. ಅವ್ರ ಅಗದಿ ಬೆನ್ನೆಲುಬು ಇದಾರು. ಈಗಿರುವ ಎಂ ಪಿದಿಂದ ನಮ್ಗೆ ಏನೂ ಐದು ವರ್ಷದಾಗ ಕೆಲಸ ನಾವು ಹೇಳ್ಕೊಂತ ಆಗಿಲ್ಲ. ಯುವಕರಿದಾರು ಮತ್ತು ಮುಂದೆ ಅವ್ರ ಕೆಲಸ ಮಾಡೋ ಉತ್ಸಾಹಿಗಳಿದಾರು. ಮುಂದೆ ಎಲ್ಲ ಕೆಲಸ ಮಾಡ್ತಾರೆ ಅನ್ನೋರ್ ಮ್ಯಾಗ ಭರೋಸೆ ಐತಿ. ಯಾವತ್ತೂ ನಮ್ಮ Prabhakar doctor Prabhakar Kore B J P ಸಂಬಂಧ ಸತತವಾಗಿ ದುಡ್ದು ಒಂದು ಗ್ರೇಟ್ ಮಾಡಿಸಿದರು. ನಮ್ಮ ಉತ್ತರ ಕನ್ನಡದ ಅವ್ರು ಬಂದಂದ್ರೆ ಬೆಳಗಾವಿ ಜಿಲ್ಲಾದಾಗ ಯಾವ ಕೆಲಸ ನಿಂತಿಲ್ಲ. ನಮ್ಮ ಶಾಸಕರು ಕೂಡ ಕೆಲಸ ಮಾಡಿದರು.
ಟಿಕೆಟ್ ಕೊಡಬೇಕಂತೇಳಿ ಜಲಾಲ್ಪುರ ಗ್ರಾಮಸ್ಥರು ವರಿಷ್ಠರಿಗೆ ಮನವಿ ಮಾಡ್ತಾ ಇದ್ದೇವೆ. ಹೀಗಾಗಿ ಅವರ ಜನಪರ ಯೋಜನೆಗಳು ತುಂಬ ಈ ಕ್ಷೇತ್ರದಲ್ಲಿ, ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರು ಕೆ ಎಲ್ ಇ ಅಂತ ಬೃಹತ್ ಸಂಸ್ಥೆಯ ನಿರ್ದೇಶಕರು, ಬಹಳಷ್ಟು ಒಳ್ಳೆಯ, ಇದು ನಮ್ಮ ಏಷ್ಯಾ ಖಂಡದಲ್ಲಿ ಎರಡನೇ ಶಿಕ್ಷಣ ಸಂಸ್ಥೆ. ಹಾಗಾಗಿ ನಮ್ಮ ನಾಡಿನ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಎರಡು ಕಾರ್ಖಾನೆಗಳು ರೂವಾರಿ ಅವರು. ಅದರಿಂದ ಭಯ ಬಹಳಷ್ಟು ಜನ ಕಾರ್ಮಿಕರು, ರೈತರಿಗೆ ಬೆನ್ನೆಲುಬಾಗಿ ನಿಂತು ಅವರ ತಮ್ಮ ಕಾರ್ಯಕ್ಷ ಕಾರ್ಯಕ್ಷಮತೆಯನ್ನು ಬಹಳಷ್ಟು ವಿಸ್ತರಿಸಿಕೊಂಡಿದ್ದಾರೆ. ಅದಕ್ಕಾಗಿ ತಮ್ಮಲ್ಲಿ ಇನ್ನೂ ಅವರಿಗೆ ಹೆಚ್ಚಿನ ಕೆಲಸ ಮಾಡೋಕ್ಕೆ ಈ ಭಾಗದಾಗ ಅನುಕೂಲ ಮಾಡಿಕೊಡ್ಬೇಕಂತ ವರಿಷ್ಠರಿಗೆ, ಭಾರತೀಯ ಜನತಾ ಪಾರ್ಟಿ ವರಿಷ್ಠರಿಗೆ ನಾವು
ಕೊಟ್ರೆ ನಾವು ಬಿಜೆಪಿ ಮುಂದುವರ್ತೇವೆ. ಕರೆ ನಮ್ದೊಂದು ಆಸೆ ಕೇಳೋ ಹಕ್ಕೈತಿ. ನಾವು ಕಾರ್ಯಕರ್ತಿದ್ದೇವೆ, ನಾವು ಕೇಳತ್ತೇವು. ಒಂದು ಯುವಕರಿದಾವ ಕೊಡ್ಬೇಕು ಅನ್ನೋದೊಂದು ನಮ್ದು ಇದು.
Punch ನ್ಯೂಸ್ಗಾಗಿ ರಾಯಬಾಗದಿಂದ ಸಂತೋಷ್ ಗಿರಿ.